Ladies and gentlemans, Bihar ಫಲಿತಾಂಶ ಕರ್ನಾಟಕ ಕಾಂಗ್ರೆಸ್ಸಿನಲ್ಲಿ ಚಟುವಟಿಕೆಗಳು ಗರಿಗೆದರುವಂತೆ ಮಾಡಿದೆ. ಬಿಹಾರದಲ್ಲಿ ಕಾಂಗ್ರೆಸ್ ಮೇಲಾದಂತಹ ಪ್ರಹಾರ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಬ್ಬರ ಭವಿಷ್ಯವನ್ನ ನಿರ್ಧರಿಸುವಂತಹ ನಿರೀಕ್ಷೆ ಹೆಚ್ಚಿಸಿದೆ. ಇದು ಸಿದ್ದರಾಮಯ್ಯ ಅವರ ಕುರ್ಚಿಯನ್ನ ಮತ್ತಷ್ಟು ಭದ್ರಪಡಿಸಿದಂತೆ ಮಾಡಿದೆ. ಎಸ್, ಡಿಕೆ ಶಿವಕುಮಾರ್ ಅವರನ್ನ ಮತ್ತಷ್ಟು ಆತಂಕಕ್ಕೆ ಈಡು ಮಾಡಿದೆ. ಇದು ಹೇಗೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಪವಿತ್ರ. ಹೌದು, ಅಂತೂ ಇಂತೂ ಬಿಹಾರ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಎಲ್ಲಾ ಚುನಾವಣೋತ್ತರ ಸಮೀಕ್ಷೆಗಳನ್ನ ಮೀರಿದಂತೆ ನಿತೀಶ್ ಮೋದಿ ಜೋಡಿ ಮೋಡಿ ಮಾಡಿದೆ. ಒಟ್ಟು 243 ಸದಸ್ಯ ಬಲದ ಬಿಹಾರ ವಿಧಾನಸಭೆಯಲ್ಲಿ ಬಿಜೆಪಿ, ಜೆಡಿಯು, ಎಲ್ಜೆಪಿ ನೇತೃತ್ವದಲ್ಲಿ ಎನ್ಡಿಎ 200ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಆದರೆ ಎನ್ಡಿಎ ಪ್ರತಿಸ್ಪರ್ಧಿಯಾಗಿದ್ದಂತಹ ಕಾಂಗ್ರೆಸ್ ಆರ್ಜೆಡಿ ನೇತೃತ್ವದ ಇಂಡಿ ಕೂಟ ಭಾರಿ ಹಿನ್ನಡೆಯನ್ನ ಅನುಭವಿಸಿದೆ. ಅದರಲ್ಲೂ ಕಾಂಗ್ರೆಸ್ ಅತ್ಯಂತ ಕಳಪೆ ಪ್ರದರ್ಶನವನ್ನ ನೀಡಿದೆ. ಕಾಂಗ್ರೆಸ್ ಕೇವಲ 6 ಸೀಟು ಗಳಿಸಲು ತಿಣುಕಾಡಿದೆ. ಕಾಂಗ್ರೆಸ್ಸಿನ ಈ ಕಳಪೆ ಪ್ರದರ್ಶನ ಸಿದ್ದರಾಮಯ್ಯ ಅವರ ಸಿಎಂ ಕುರ್ಚಿಯನ್ನ ಮತ್ತಷ್ಟು ಭದ್ರಪಡಿಸಿದ್ರೆ ಡಿಕೆ ಶಿವಕುಮಾರ್ ಅವರನ್ನ ಸ್ಟ್ರಗಲ್ ಮಾಡುವಂತೆ ಮಾಡಿದೆ. ಸಿಎಂ ಪವರ್ ಶೇರಿಂಗ್ ಕನಸು ಕಾಣ್ತಾ ಇದ್ದಂತಹ ಡಿಕೆಗೆ ಬಿಹಾರ ಫಲಿತಾಂಶ ಭಾರಿ ನಿರಾಸೆಯನ್ನ ತರಿಸಿದೆ. ಬಿಹಾರ ಚುನಾವಣೆಯಲ್ಲಿ ತನು ಮನ ಧನ ಅರ್ಪಿಸುವ ಮೂಲಕ ಡಿಕೆ ಶಿವಕುಮಾರ್ ಕೈಕಮಾಂಡ್ಗೆ ಮತ್ತಷ್ಟು ಹತ್ತಿರವಾಗುವ ಪ್ರಯತ್ನವನ್ನ ಮಾಡಿದ್ರು. ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರದ ಬೆಳವಣಿಗೆ ನಡೆಯುತ್ತಿದ್ರು ಬಿಹಾರದಲ್ಲಿ ಚುನಾವಣೆಯನ್ನ ಎದುರಿಸಲು ಕೈಕಮಾಂಡ್ಗೆ ತಮ್ಮ ಕೈಲಾದ ಅನುದಾನವನ್ನ ನೀಡಿದ್ರು. ಇದಲ್ಲದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ಮತ್ತಷ್ಟು ಬಲಪಡಿಸಲು ಪ್ರಯತ್ನವನ್ನ ಮಾಡಿದ್ರು. ಇದರ ಮುಂದುವರಿದ ಭಾಗವಾಗಿ ರಾಜ್ಯದಲ್ಲಿ 100 ಗಾಂಧಿ ಭವನ ನಿರ್ಮಾಣದ ಯೋಜನೆಗೆ ವೇಗವನ್ನ ನೀಡಿದ್ರು.
ನ್ಯಾಯಾಲಯದ ನೆಪದಲ್ಲಿ ಆಗಾಗ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಭೇಟಿಗೆ ಎಲ್ಲಾ ಪ್ರಯತ್ನವನ್ನ ಮಾಡಿದ್ರು. ಅಲ್ಲದೆ ಬಿಹಾರ ಎರಡನೇ ಹಂತದ ಚುನಾವಣೆಗೆ ಹೈಕಮಾಂಡ್ಗೆ ತಮ್ಮಿಂದಾಗುವಂತಹ ಎಲ್ಲ ಅಗತ್ಯ ಸಹಾಯ ಸಹಕಾರವನ್ನ ನೀಡಿದ್ರು. ನಿರೀಕ್ಷೆ ಅನ್ನುವಂತೆ ಬಿಹಾರ ಚುನಾವಣೆ ತಮ್ಮ ರಾಜಕೀಯ ಆಸೆಯನ್ನ ಈಡೇರಿಸುವಂತಹ ವಿಶ್ವಾಸವನ್ನ ಹೊಂದಿದ್ರು. ಆದರೆ ಕಾಂಗ್ರೆಸ್ ಪಾಲಿಗೆ ಬಿಹಾರ ಪ್ರಹಾರವಾಗಿದೆ. ಇದು ಕೇವಲ ಡಿಕೆಶಿಗೆ ಮಾತ್ರವಲ್ಲ, ಕೈಕಮಾಂಡ್ಗೂ ಆಘಾತವನ್ನ ತರಿಸಿದೆ. ಸದ್ಯ ಡಿಕೆ ಶಿವಕುಮಾರ್ ಅವರ ಸಿಎಂ ಆಗುವ ಆಸೆ ಈಡೇರುವುದು ಕಷ್ಟ ಸಾಧ್ಯವಾಗಿದೆ ಎನ್ನಲಾಗ್ತಾ ಇದೆ. ಹಾಗೆ ಬಿಜೆಪಿ ವಿರುದ್ಧದ ರಾಹುಲ್ ಗಾಂಧಿ ಹೋರಾಟಕ್ಕೆ ಡಿಕೆ ಶಿವಕುಮಾರ್ ಬೆಂಬಲವನ್ನ ನೀಡಿದ್ರು. ಕರ್ನಾಟಕದ ಬೆಂಗಳೂರಿನ ಮಹದೇವಪುರ, ಕಲಬುರಗಿಯ ಆಳಂದ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೆದಿದೆ ಎನ್ನಲಾದಂತಹ ವೋಟು ಚೋರಿ ದಾಖಲೆಗಳನ್ನ ಡಿಕೆ ಶಿವಕುಮಾರ್ ದೆಹಲಿಗೆ ಕೊಂಡೊಯ್ದಿದ್ರು. ಪಕ್ಷ ನಿಷ್ಠೆ, ಸ್ವಾಮಿ ನಿಷ್ಠೆ ಎಲ್ಲವನ್ನ ಅಕ್ಷರಶಃ ಮಾಡಿದ್ರು. ಆದರೆ ಬಿಹಾರದ ಈ ಅನಿರೀಕ್ಷಿತ ಫಲಿತಾಂಶ ಡಿಕೆ ಕನಸಿನ ಮೇಲೆ ತಣ್ಣೀರೆರಚಿದೆ. ಸದ್ಯಕ್ಕೆ ಮೌನಕ್ಕೆ ಶರಣಾಗಿರುವಂತಹ ಡಿಕೆ ಹೈಕಮಾಂಡ್ ಭೇಟಿಯ ಚಿಂತೆಯನ್ನ ಕೈಬಿಟ್ಟು ರಾಜ್ಯದ ಕಡೆ ಗಮನ ಕೇಂದ್ರೀಕರಿಸಿದ್ದಾರೆ. ಅಭಿವೃದ್ಧಿಗೆ ಒತ್ತು ನೀಡಲು ಮುಂದಾಗಿದ್ದಾರೆ. ಸದ್ಯಕ್ಕೆ ತಮ್ಮ ಖಾತೆಗಳತ್ತಲೇ ಗಮನ ಕೇಂದ್ರೀಕರಿಸಲು ನಿರ್ಧಾರವನ್ನ ಮಾಡಿದ್ದಾರೆ. ಬಿಹಾರದಲ್ಲಿ ಕಾಂಗ್ರೆಸ್ ಗೆಲುವಿಗಾಗಿ ಪಕ್ಷವನ್ನ ಸದೃಢಗೊಳಿಸಲು ಡಿಕೆಯಷ್ಟು ಶ್ರಮ ವಹಿಸದಿದ್ರು ಸಿದ್ದರಾಮಯ್ಯ ಮಾತ್ರ ಎಂದಿನಂತೆ ಮತ್ತೆ ಸೇಫ್ ಝೋನ್ನಲ್ಲಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರು ಡಿಕೆ ಶಿವಕುಮಾರ್ ಸದ್ಯಕ್ಕೆ ಸೈಲೆಂಟ್ ಆಗಿರಲು ನಿರ್ಧರಿಸಿದಂತೆ ಕಾಣ್ತಾ ಇದೆ. ಅವರ ಮುಂದಿನ ದಾರಿ ಯಾವುದು ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.